ನೀವು ಈ ಥರ ನೀವೇನೋ ಯೋಗ ಸಾಧನೆ ಮಾಡಿಕೊಂಡ್ರೆ ಈ ಕೈ ಕಾಲುಗಳು ನೋವು ಬರುಗಳು ಬರೋದಿಲ್ಲ. ನೋಡಿ, ಈ ಥರ ಈ ಥರ ಮಾಡಿದ ಮೇಲೆ ಟಿಪ್ಸು, ಇವೆಲ್ಲ ಟಿಪ್ಸ್ ಅಲ್ವಾ, ಇಲ್ಲಿ ಟಿಪ್ಸ್ ಚೆನ್ನಾಗಿ ಒತ್ತಿ ನೋಡಿ, ಈ ಥರ ಟಿಪ್ಸ್ ಚೆನ್ನಾಗಿ ಒತ್ತಬೇಕು. ಚೆನ್ನಾಗಿ ಟಿಪ್ಸ್ ಒತ್ತಿ. ಈ ಟಿಪ್ಸ್ ಒತ್ತಿದರೆ ಏನು ಪ್ರಯೋಜನ ಅಂದರೆ ನಾಡಿ ಶುದ್ಧಿ ಆಗ್ತದೆ. ನಾಡಿ ಶುದ್ಧಿ ಅಂದರೆ ಎಪ್ ಕಬ್ ಒಳಗಡೆ ಯೋಗಿ ಹೇಳೋದು ಮೂರುವರೆ ಕೋಟಿ ನಾಡಿಗಳಿದೆ ಅಂತೆ ಒಳಗಡೆ, ನಮ್ಮ ಶರೀರ ಒಳಗಡೆ. ಅದೆಲ್ಲ ಶುದ್ಧಿ ಆಗಿ ಬಂದರೆ ಆ ನಾಡಿಗಳಲ್ಲಿ ಪ್ರಾಣ ಹೋಗುತ್ತೆ, ರಕ್ತ ಅಲ್ಲ. ರಕ್ತ ಹೋಗೋದು ನರಗಳಲ್ಲಿ, ನಾಡಿಗಳಲ್ಲಿ ಹೋಗೋದು ಪ್ರಾಣ. ಆ ಪ್ರಾಣ ಉದ್ಧಾರ ಆಗಬೇಕು. ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅದೇ ಥರ ಈ ಕೈಯನ್ನು ಮಾಡ್ಕೋಬೋದು. ನೋಡಿ, ಈ ಥರ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಎಲ್ಲ ಸುತ್ತಿ. ಎಷ್ಟೋ ಉಪಯೋಗಗಳಿದೆ, ಚಿಕ್ಕ ಚಿಕ್ಕವೇ, ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಪ್ರೆಸ್ ಮಾಡಿ ಜಾಸ್ತಿ. ಆಮೇಲೆ ಈ ಥರ ಮಾಡಿ. ಇದು ಅಂಗುಷ್ಟಾನು ಅಂತಾರೆ ಇದನ್ನು, ಅಂಗುಷ್ಟ. ಆಮೇಲೆ ತರ್ಜನಿ, ಇದು ತರ್ಜನಿ. ಆಮೇಲೆ ಜ್ಯೇಷ್ಠ, ಇದು ಜ್ಯೇಷ್ಠ. ಆಮೇಲೆ ಇದು ಅನಾಮಿಕ, ಈ ಫಿಂಗರ್, ಈ ರಿಂಗ್ ಫಿಂಗರ್ ಅನಾಮಿಕ. ಆಮೇಲೆ ಕನಿಷ್ಠ. ಇವೆಲ್ಲ ಮುದ್ರೆಗಳು ಮಾಡ್ಕೋಬೋದು. ಹೇಳಿರಿ, ಸ್ವಲ್ಪ ಹೇಳಿರಿ ಚೆನ್ನಾಗಿ. ಈ ಥರ ಕೈಗಳಿಗೆ ಆಕ್ಯುಪ್ರೆಷರ್ ಮಾಡ್ಬೋದು ಈ ಥರ. ಅದು ಕಂಪ್ಲೀಟಾಗಿ ನಿಧಾನ ಟೈಮ್ ಇದ್ದಾಗ ನಿಮ್ಮ ಮನೆಯಲ್ಲೇ ಆರಾಮಾಗಿ ಇದೆಲ್ಲ ನಾನು ಹೇಳಿದ್ದೆಲ್ಲ ಇವಾಗ ಮಾಡ್ಕೋಬೋದು.
ಏನೆಲ್ಲ ವಾಸಿ ಆಗುತ್ತೆ ಇದರಿಂದ ನಮ್ಗೆ?
ಇದರಲ್ಲಿ ಎಲ್ಲ ಅಂಗಾಂಗಗಳಿಗೂ ಸರ್, ನಾಡಿ ಶುದ್ಧಿ ಅಂದರೆ ಕಂಪ್ಲೀಟ್ ಬ್ಯಾ body is activated, complete body. ಇವಾಗ ನೋಡ್ತಾ ಇದ್ದೀರಲ್ಲ ಆ ಪಿಕ್ಚರು, ನಾಡಿ ಶುದ್ಧಿ ಅಂದರೆ ಇದೆಲ್ಲ ಆಕ್ಟಿವ್ ಆಕ್ಯುಪ್ರೆಷರ್ ಅಂತಾರೆ, ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಆಕ್ಯುಪ್ರೆಷರ್ ಅಂತಾರೆ. ನಮ್ಮ ಋಷಿಗಳು ಹೇಳಿದ್ದು ನಾಡಿ ಶುದ್ಧಿ ಅಂತಾರೆ.